ಮುಂದಿನ ವರ್ಷದಿಂದ ನನ್ನ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಸಮಾಜದ ಬಡವರಿಗಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಂಡರೆ ಇಂತಹ ಹುಟ್ಟುಹಬ್ಬ ಆಚರಣೆಗೆ ಸಾರ್ಥಕವಾಗುತ್ತದೆ ಎಂದು ಮಾಜಿ ಸಚಿವ ಕೆ ಶಿವನಗೌಡ ನಾಯಕ್ ಕೆಎಸ್ಎನ್ ಅಭಿಮಾನಿಗಳ ಬಳಗಕ್ಕೆ ಹೇಳಿದರು.
ಮುಂದಿನ ಸಾರಿ ಒಂದು ನಿಗದಿ ಮಾಡಬೇಕು, ಒಂದು ಸಾವಿರದ ಒಂದು ಸಾಮೂಹಿಕ ಲಗ್ನ. ಅಲ್ಲ, ನಮ್ಮ ಬರೀ ಆಷಾಢದಲ್ಲಿ ಬರ್ತದೆ, ಬರ್ತ್ಡೇ ಟೈಮ್ಗೆ ಮಾಡಿದ್ರೆ ಯಾವ ಲಗ್ನ ಆಗೋದಿಲ್ಲ, ಬೇರೆ ತಿಂಗಳಲ್ಲಿ ಫಿಕ್ಸ್ ಮಾಡೋದು. ಈಗ ನೋಡಿ, ಆಷಾಢ ಇದೆ. ಈ ಆಷಾಢ ಇರೋದ್ರಿಂದ ಮುಂದಿನ ವರ್ಷ ಬರ್ತ್ಡೇ ಲಗ್ನ ಮಾಡ್ತೀವಿ ಅಂದ್ರೆ ಆಷಾಢ ಬರ್ತದ. ಆಷಾಢದಾಗ ಯಾರು ಲಗ್ನ ಮಾಡ್ಕೊಂಡಿದ್ರೆ ಲಗ್ನ ಫಿಕ್ಸ್ ಮಾಡೋದು. ಏಪ್ರಿಲ್ ಮಾಡಿ, ಏಪ್ರಿಲ್ ಮೇದೊಳಗೆ ಮಾಡ್ರಿ. ಮಾನ್ವಿ ತಾಲೂಕಿನ ಮನಿ ಮನೆಗೆ ಹೋಗ್ರಿ, ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಜೋಡಿಸಿ ದೊಡ್ಡ ಪ್ರಮಾಣದಲ್ಲಿ ಮಾಡೋದು. ರಾಜ್ಯದ ಆದಿ ಮುಖ್ಯಮಂತ್ರಿಗಳು ಕರೋಣ, ಹಿಂದಿನ ಮಂತ್ರಿಗಳನ್ನು ಕರೋಣ, ಪಕ್ಷಾತೀತವಾಗಿ ಮಾಡೋದು. ಅದಕ್ಕೆ ಯಾವ ಪಕ್ಷದ ಇದಾಗ್ತದ. ಈಗ ಅಲ್ಲಿ ಹುಟ್ಟಿದಬ್ಬ ಅಂತಂದ್ರೆ ಯಾವ್ದೇ ಪಾರ್ಟಿ ಬ್ಯಾನರ್ ನಾವು ಇದಾಗಬಾರ್ದು. ನಮ್ಗೆ ಎಲ್ಲ ಪಾರ್ಟಿಯವರು ಕೂಡ ಬೇಕಿರ್ತಾರೆ. ಈ ರೀತಿ ಒಂದು ಅದ್ದೂರಿಯಾಗಿ ಮಾಡಿ ಒಂದು ಸಾವಿರದ ಒಂದು ಎರಡ್ ಸಾವಿರದ ಒಂದು ಲಗ್ನ ಮಾಡಿ ಒಂದು ಕೆ ಎಸ್ ಎನ್ ಅಭಿಮಾನಿ ಬಳಗ ಮಾದರಿ ಕೆಲಸ ಮಾಡಿದಪ್ಪ ಅಂತಕ್ಕಂಥ ಸಂದೇಶವನ್ನು ಕೊಡರು. ನಿಮ್ ಜೊತೆಯಲ್ಲಿ ಸದಾ ಇರ್ತೇವೆ. ಇವತ್ತು ರಾಜಕಾರಣದಲ್ಲಿ ಸೋಲು ಗೆಲುವು ಸಾಮಾನ್ಯ. ಬಹುತೇಕ ನಾವು ಮಾಡಿರ್ತಕ್ಕಂಥ ಏನಾದರೂ ತಪ್ಪುಗಳಿಗೆ ಜನ ನಮ್ಗೆ ಶಿಕ್ಷೆ ಕೊಟ್ಟಿರ್ತಾರೆ. ಆ ತಪ್ಪುಗಳಿಂದ ಅವುಗಳನ್ನ ತಿದ್ದಿಕೊಂಡು ಬದಲಾಗ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇವತ್ತು ಜನ ನಮ್ಗೆ ತಿರಸ್ಕಾರ ಮಾಡೋದಂದ್ರೆ ನಮ್ಮ ತಪ್ಪುಗಳಾಗಿದ್ದಾವೆ. ಆ ತಪ್ಪುಗಳನ್ನ ತಿದ್ದಿಕೊಂಡು ಮುಂದಿನ ದಿನ ದಿನಗಳಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮ ಪಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಸಾಕಷ್ಟು ಜನ ಪ್ರೀತಿ ಮಮಕಾರದಿಂದ ಶುಭ ಹಾರೈಸಿದ್ದೀರಿ. ನಾನು.
ಜುಲೈ ಹದಿನಾಲ್ಕರಂದು ಭಾನುವಾರ ನಗರದ ಸೂರ್ಯ ಫಂಕ್ಷನ್ ಹಾಲ್ನಲ್ಲಿ ಕೆಎಸ್ಎನ್ ಅಭಿಮಾನಿಗಳ ಬಳಗ ಸಿರವಾರ ಮತ್ತು ಮಾನ್ವಿ ವತಿಯಿಂದ ಹಮ್ಮಿಕೊಂಡಿದ್ದ ಮಾಜಿ ಸಚಿವ ಕೆ ಶಿವನಗೌಡ ನಾಯಕ್ ಅವರ ನಲವತ್ತೇಳನೇ ಹುಟ್ಟುಹಬ್ಬದ ಆಚರಣೆಯ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಮಾಜಿ ಶಾಸಕನಾಗಿದ್ದರೂ ನನ್ನ ಮೇಲಿನ ಅಭಿಮಾನವಿರಿಸಿ ಮಾನ್ವಿಯಲ್ಲಿ ಇಂತಹ ಅಭೂತಪೂರ್ವ ಸಮಾರಂಭ ಹಮ್ಮಿಕೊಂಡಿರುವುದು ನಾನು ಧನ್ಯವಂತ. ಇದಕ್ಕಾಗಿ ನಾನು ನಿಮಗೆ ಸದಾ ಚಿರಋಣಿಯಾಗಿರುತ್ತೇನೆ. ಕಳೆದ ಮೂರು ವರ್ಷಗಳಿಂದ ಕೆಎಸ್ಎನ್ ಅಭಿಮಾನಿಗಳ ಬಳಗ ಸಾಮಾಜಿಕ ಸೇವಾ ಸಮಿತಿಯಿಂದ ಅನೇಕ ಸಾಮಾಜಿಕ ಜನಪರ ಕಾರ್ಯ, ಯುವಕರಿಗೆ, ಮಹಿಳೆಯರಿಗೆ ಕ್ರೀಡೆ ಸ್ಪರ್ಧೆ ಹಮ್ಮಿಕೊಳ್ಳುವುದರ ಜೊತೆಗೆ ಸಾವಿರಕ್ಕೂ ಹೆಚ್ಚು ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದಾರೆ. ಮುಂದಿನ ವರ್ಷದಿಂದ ಈ ಎಲ್ಲ ಸಾಮಾಜಿಕ ಸೇವಾ ಕಾರ್ಯಗಳ ಜೊತೆಗೆ ಎಲ್ಲ ಸಮಾಜದ ಬಡವರಿಗಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಿ ಎಂದು ಆಯೋಜಕರಿಗೆ ತಿಳಿಸಿದರು. ಪ್ರಸ್ತುತ ರಾಜಕೀಯ ನಾಯಕರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮಹತ್ವ, ತತ್ವ, ಆದರ್ಶಗಳನ್ನು ಅನುಸರಿಸಿ ಸಮ ಸಮಾಜದ ನಿರ್ಮಾಣಕ್ಕೆ ಶ್ರಮಿಸಿ ಬಡವರಿಗಾಗಿ ಏನಾದರೂ ನೆನಪಿರುವ ಅಭಿವೃದ್ಧಿ ಕೆಲಸ ಮಾಡಲು ಬದ್ಧರಾಗಿರಬೇಕೆಂದು ಹೇಳಿದರು.
ನಾನು ಜಾತ್ಯತೀತ ವ್ಯಕ್ತಿ. ನನಗೆ ಜನರಿಂದ ಸಿಕ್ಕ ರಾಜಕೀಯ ಅವಕಾಶಗಳನ್ನು ಬಳಸಿಕೊಂಡು ಶಾಸಕನಾಗಿ, ಸಚಿವನಾಗಿ ಜಿಲ್ಲೆಯ ಅಭಿವೃದ್ಧಿಗಾಗಿ ಶ್ರಮಿಸಿದ್ದೇನೆ. ಸಾತ್ ಮೈಲ್ ಮೂಲಕ ಸಿಂಧನೂರು ರಸ್ತೆವರೆಗೆ ಚತುಷ್ಪಥ ರಸ್ತೆ ನಿರ್ಮಾಣಕ್ಕೆ ಮಂಜೂರು ಮಾಡಿಸಿದ್ದೇನೆ. ಚೀಕಲ್ಪರ್ವಿ ತುಂಗಭದ್ರಾ ಸೇತುವೆ ನಿರ್ಮಾಣಕ್ಕೆ ಸರ್ಕಾರದಿಂದ ಪ್ರಸ್ತಾವನೆ ಸಲ್ಲಿಸಿ ಡಿಪಿಆರ್ಗೆ ಶ್ರಮಿಸಿದ್ದೇನೆ. ಇದಲ್ಲದೆ ಜಿಲ್ಲೆ ಅಭಿವೃದ್ಧಿಗಾಗಿ ಎರಡು ಸಾವಿರ ಕೋಟಿ ರೂಪಾಯಿ ಅನುದಾನ ತಂದು ಅನೇಕ ಅಭಿವೃದ್ಧಿ ಕೆಲಸ ಮಾಡಿಸಿದ್ದೇನೆ. ಆದರೂ ಜನ ನನ್ನನ್ನು ಈ ಬಾರಿ ಪರಾಜಿತ ಮಾಡಿದ್ದಾರೆ. ಆದರೂ ನನ್ನ ತಪ್ಪು ತಿದ್ದುಕೊಂಡು ಮುಂದಿನ ರಾಜಕೀಯ ಭವಿಷ್ಯಕ್ಕೆ ಹೆಜ್ಜೆ ಇಡುವೆ. ಗೆದ್ದಾಗ ಅನೇಕ ಜನ ಬರುವುದು ಸಹಜ. ಆದರೆ ಈಗ ನಾನು ಸೋತರೂ ಅಭಿಮಾನ ಪ್ರೀತಿ ಇಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹುಟ್ಟುಹಬ್ಬಕ್ಕೆ ಬಂದಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಧನ್ಯ. ಮುಂದೆ ನನಗೆ ಅಧಿಕಾರ ಸಿಕ್ಕರೆ ಮಾನ್ವಿ ಕ್ಷೇತ್ರದ ಜನರಿಗಾಗಿ ಹಗಲು ರಾತ್ರಿ ಕೆಲಸ ಮಾಡುತ್ತೇನೆ. ಈ ಭಾಗದ ಜನರ ಕಣ್ಣೀರು ಒರೆಸುವ ಅನೇಕ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡುವೆ ಎಂದು ಶಿವನಗೌಡ ನಾಯಕ್ ಹೇಳಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷ ಎಂ ಈರಣ್ಣ ಮಾತನಾಡಿದರು. ನಾನು ಮತ್ತು ಶಿವನಗೌಡ ಮೊದಲಿನಿಂದಲೂ ಬಹಳ ಆತ್ಮೀಯರು. ಅವರ ಅಭಿವೃದ್ಧಿ ಕಾರ್ಯಗಳು ಶ್ಲಾಘನೀಯ. ಮುಂದಿನ ಚುನಾವಣೆಯಲ್ಲಿ ಇವರು ಪುನಃ ವಿಧಾನಸೌಧ ಪ್ರವೇಶಿಸಲಿ, ಜಿಲ್ಲೆಯ ಅಭಿವೃದ್ಧಿಗೆ ಮುನ್ನುಡಿ ಬರೆಯಲಿ ಎಂದು ಆಶಿಸಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ಎನ್ ಶಂಕರಪ್ಪ ಹಾಗೂ ಮಾಜಿ ಶಾಸಕರಾದ ತಿಪ್ಪರಾಜ್ ಹವಾಲ್ದಾರ್, ಗಂಗಾಧರ್ ನಾಯ್ಕ್, ಬಸವರಾಜ್ ದಡಿಸುಗೂರ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ, ಹುಟ್ಟುಹಬ್ಬ ಆಚರಣೆ ಸಮಿತಿಯ ಅಧ್ಯಕ್ಷ ಎಸ್ ತಿಮ್ಮಾರೆಡ್ಡಿಗೌಡ ಭಗವತಿ, ಸಂಚಾಲಕ ಮಲ್ಲಿಕಾರ್ಜುನ್ ಜಕ್ಕಲ್ದಿನ್ನಿ, ಮುಖಂಡರಾದ ಅಮರೇಶ್, ಕೆ ಕರಿಯಪ್ಪ ಸಿಂಧನೂರ್, ಜೆ ಶರಣಪ್ಪಗೌಡ ಸಿರವಾರ್, ಗುತ್ತೇದಾರ್ ಅಕ್ಬರ್ ಪಾಷಾ ಸೇರಿದಂತೆ ಮುಂತಾದವರು ಮಾತನಾಡಿದರು. ಕಾರ್ಯಕ್ರಮದ ವೇದಿಕೆಯ ಮೇಲೆ ವಿವಿಧ ಮಠದ ಸ್ವಾಮಿಗಳು, ಮುಖಂಡರಾದ ಕೊಲ್ಲ ಶೇಷಗಿರಿ ರಾವ್, ಮಧ್ವರಾಜ್, ಕಡುಗೋಲು ಆಂಜನೇಯ, ಬಸವರಾಜ್ ದಡೇಸುಗೂರ್, ವೀರಭದ್ರಪ್ಪಗೌಡ ಭಗವತಿ, ಮಲ್ಲನಗೌಡ ನಕ್ಕುಂದಿ, ಕೆ ನಾಗಲಿಂಗಯ್ಯ ಸ್ವಾಮಿ, ವೀರೇಶ್ ನಾಯ್ಕ್ ಬೆಡದೋರ್, ಮಲ್ಲಿಕಾರ್ಜುನಗೌಡ ಪೋತ್ನಾಳ್, Chandrakaladhar Swami, Kirilingappa, K M Patil, M Vishwanath, Kotreshappa Kuri, Anita Basavaraj Mantri, Umakant Saukar Sikal, Devaraj Naik, Arun Kumar Dinni, Maulasab Ganadinni, Venkoba Naik Sindhanur, Virupakshigowda Potnal, Ramanna Arikeri, Sharanabasava Naik Devadurga, Bhaskar Jagli, Basavaraj Nakkundi, Saddam Hussain Humuli Hosur, Pradeep Nugudoni, Shivanna Maski ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಸಮಾರಂಭದಲ್ಲಿ ನೂರಾರು ಮುಖಂಡರು, ಸಾವಿರಾರು ಅಭಿಮಾನಿಗಳು ಭಾಗವಹಿಸಿ ಶಾಲು, ಹೂವಿನ ಹಾರ ಹಾಕಿ ಶುಭಾಶಯ ಕೋರಿದರು. ಅದೇ ರೀತಿ ಮುಖಂಡರು ಬೃಹತ್ ಪ್ರಮಾಣದ ಕೇಕ್ ಕತ್ತರಿಸಿ ಸೇಬು ಹಣ್ಣಿನ ಹಾರವನ್ನು ಹಾಕಿದರು.
ಪ್ರಥಮ ದರ್ಜಿ ಗುತ್ತಿಗೆದಾರರು ಈ ಸಭೆಯನ್ನು ಕುರಿತು ಒಂದೆರಡು ಮಾತುಗಳನ್ನ ಮಾತಾಡಬೇಕಂತ ಕೇಳ್ಕೊಂತಾ ಇದ್ದೀನಿ.